Hi hello ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ನನ್ನ ಈವ್ನಿಂಗ್ ರುಟೀನ್ ಹಾಗೆ ಒಂದು ಸ್ನ್ಯಾಕ್ ರೆಸಿಪಿ ಹಾಗೆ ನೈಟ್ವರೆಗೂ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ. ಸೊ ಬನ್ನಿ, ಏನು ಸ್ನ್ಯಾಕ್ಸ್ ಮಾಡ್ತಾ ಇರೋದು ಅನ್ನೋದನ್ನ ಮೊದಲನೇದಾಗಿ ಹೇಳ್ಬಿಡ್ತೀನಿ. ಆಲೂ ಕಟ್ಲೆಟ್ ನಾನು ಮಾಡ್ತಾ ಇರೋದು ಹೋಮ್ ಮೇಡ್ ಆಲೂ ಕಟ್ಲೆಟ್. ಕಂಪ್ಲೀಟಾಗಿ ಹೋಮ್ ಮೇಡ್ ಮಸಾಲಾನ ಯೂಸ್ ಮಾಡಿ ಕಟ್ಲೆಟ್ ಮಾಡ್ತಾ ಇರೋದು. ಇದಕ್ಕೆ ಬೇಕಾಗಿರೋದು ಬಾಯ್ಲ್ಡ್ ಪೊಟ್ಯಾಟೊ ಹಾಗೆ ಚಾಪ್ಡ್ ಆನಿಯನ್ನು. ಎರಡು ಚಿಕ್ಕ ಚಿಕ್ಕ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮೂರು ಪೊಟ್ಯಾಟೋಸ್ನ ತಗೊಂಡು ಬಾಯ್ಲ್ ಮಾಡಿ ಇಟ್ಕೊಂಡಿರೋದು. ಸೊ ಈ ಎರಡಕ್ಕೆ ಏನೇನು ಮಸಾಲೆ ಹಾಕಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಈವ್ನಿಂಗ್ ಮಕ್ಳಿಗೆ ಹೊರಗಡೆದ್ನೆಲ್ಲ ಕೊಡ್ಸೋ ಬದಲು ಇದನ್ನ ಮಾಡಿ ಕೊಟ್ರೆ ಹೆಲ್ಪ್ ಆಗುತ್ತೆ, ಹಾಗೆ ಮಕ್ಕಳು ಕೂಡ ಚೆನ್ನಾಗಿ ಸ್ಯಾಟಿಸ್ಫೈ ಆಗೋ ಥರ ತಿಂತಾರೆ ಅಂತ. ಸೊ ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊ ಬರೋಣ. ಹಾಗೆ ನನ್ನ ಈವ್ನಿಂಗ್ ಟು ನೈಟ್ ರುಟೀನ್ ಕೂಡ ನಾನು ತೋರಿಸ್ತೀನಿ, ಬನ್ನಿ.
ಸೊ ಇಲ್ಲಿ ನಾನು ತೊಗೊಂಡಿರುವಂಥದ್ದು ಮೂರು ಮೀಡಿಯಮ್ ಗಾತ್ರದ ಒಂದು ಆಲೂಗೆಡ್ಡೆ, ಹಾಗೆ ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿನ ನಾನಿಲ್ಲಿ ತೊಗೊಂಡಿದ್ದೀನಿ. So evening to night routine ನಾನು ತೋರಿಸ್ತೀನಿ ಅಂತ ಹೇಳಿದ್ದೀನಿ, ಬಟ್ ಈ ವ್ಲಾಗಲ್ಲಿ ಕಂಪ್ಲೀಟ್ ರುಟೀನ್ ತೋರಿಸಿಲ್ಲ. ಸೊ ಜಸ್ಟ್ ಅಡುಗೆ ಮನೆಯಲ್ಲಿ ಏನೇನೆಲ್ಲ ಮಾಡ್ತೀನಿ, evening time snack snacks prepare ಮಾಡ್ಬೇಕಾದ್ರೆ ಏನೇನೆಲ್ಲ ಮಾಡ್ತೀನಿ ಅನ್ನೋದು ಮಾತ್ರ ತೋರಿಸಿದ್ದೀನಿ. ಸೊ ಅಪ್ಕಮಿಂಗ್ ವೀಡಿಯೋಸ್ ಬರ್ತಾ ಹೋಗುತ್ತೆ, ವ್ಲಾಗ್ಗಳು. ನಾನು ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ಗಳನ್ನ ಹಾಕಲಿಕ್ಕೆ, ಯಾಕಂದರೆ ಡೈಲಿ ಹೇಗೆ ಹೇಗಿರ್ತೀವಿ ಅದನ್ನು ನಾವು ಶೇರ್ ಮಾಡ್ಕೊಳ್ಳೋಕ್ಕೆ ಹೋಗಬೇಕು. ಹಾಗೆ ಮನಿ ಸೇವಿಂಗ್ ಟಿಪ್ಸ್ ಬರೋದಿಲ್ವಾ ಅಂತ ಕೇಳ್ಬೋದು. ಸೊ ಅದನ್ನು ಬಿಡೋಕ್ಕಾಗತ್ತಾ? ನನ್ನ ಚಾನಲ್ ರನ್ ಆಗ್ತಾ ಇರೋದೇ ಮನಿ ಸೇವಿಂಗ್ ಟಿಪ್ಸಿಂದ. ಸೊ ಅದನ್ನು ಕೂಡ ಬಿಡಲ್ಲ, ಹಾಗೆ ನೀವು ವ್ಲಾಗ್ನ ನೋಡೋದನ್ನು ಕೂಡ ಬಿಡಬೇಡಿ ಅಂತ ಹೇಳ್ತಾ ಇಲ್ಲಿ ಸ್ವಲ್ಪ ಅರಿಶಿನ ಹಾಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲೆ, ಚಾಟ್ ಮಸಾಲ ಇದ್ದರೆ ಸ್ವಲ್ಪ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಾಲ್ಟ್ ಹಾಕಿದ್ದೀನಿ. ಸಾಲ್ಟ್ ಸಾಲ್ಟ್ ಹೇಗಂದರೆ ರುಚಿಗೆ ಎಷ್ಟು ಬೇಕಷ್ಟು, ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ ನಾನು. ಸೊ ಹಾಗೆ ಇದಕ್ಕೆ ಕಡಲೆ ಹಿಟ್ಟು ಹಾಕಬೇಕಾಗಿತ್ತು, ನಾನು ಸ್ಕಿಪ್ ಮಾಡಿದೆ. ಕಡಲೆ ಹಿಟ್ಟನ್ನು ಮರ್ತುಬಿಟ್ಟೆ ನಾನು, ಹಾಕಬೇಕಿತ್ತು ಬಟ್ ಮರ್ತುಬಿಟ್ಟೆ ಅಷ್ಟೆ. ಸೊ ಅದೆಲ್ಲ ಹಾಕಾದ್ಮೇಲೆ ನೀಟಾಗಿ ಮಿದ್ ಮ್ಯಾಶ್ ಮಾಡಬೇಕು. ಮ್ಯಾಶ್ ಮಾಡಿ ಮ್ಯಾಶ್ ಮಾಡಿ ಎಲ್ಲ ಆದಮೇಲೆ ಈ ಪೊಟ್ಯಾಟೋದು ಏನು ಮಾಡಿರ್ತೀವಲ್ಲ, ಸೊ ಅದನ್ನು ಒಂದು ಸ್ವಲ್ಪ ಕಟ್ಲೆಟ್ ಇದರಲ್ಲಿ ಹಾಕಬೇಕು. ಸೊ ಕಟ್ಲೆಟ್ ಶೇಪಲ್ಲಿ ನನಗೆ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗಳು ತುಂಬ ಬಲವಂತ ಮಾಡ್ತಿದ್ಲು, ಬೇಗ ಮಾಡಿಕೊಡು ಮಾಡಿಕೊಡು ಅಂತ. ಸೊ ಹಾಗಾಗಿ ಹೇಗೆ ಹೇಗೆಲ್ಲ ಇರುತ್ತೆ ಶೇಪ್ಸು ಅದೇ ರೀತಿಯಾಗಿ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ಬಂತು. ಸೊ ಇದಾದಮೇಲೆ ಅದೇ ಕಡಲೆ ಹಿಟ್ಟು ಹಾಕಿ, ಈ ಕಡಲೆ ಹಿಟ್ಟು ಹಾಕಲಿಲ್ಲ ಅಂತ ಅಂದ್ರೂ ಕೂಡ ಕಡಲೆ ಹಿಟ್ಟಿಗೆ ಸ್ವಲ್ಪ ಒಂದು ಸ್ಪೂನ್ ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಇದ್ರ ಮೇಲೆ ಸ್ವಲ್ಪ ಹಾಕಿಬಿಟ್ಟು ಬ್ರೆಡ್ ಕ್ರಮ್ಸು ಆ ಥರ ಎಲ್ಲ ಡೆಕೋರೇಟ್ ಮಾಡಿ ಹಾಕ್ಬೋದಿತ್ತು. ತುಂಬ ಚೆನ್ನಾಗಿ ಬರುತ್ತೆ ಅದನ್ನು ಕೂಡ. ಸೊ ಆಯಿತು, ಕಟ್ಲೆಟೆಲ್ಲ ಆಯಿತು. ಹಾಗೆ ಟೀನ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಟೀ ಕೂಡ ಮಾಡ್ಕೊತಾ ಇದ್ದೆ. ಸೊ ಜಸ್ಟ್ ನಾವು ನಾನು ಮತ್ತು ಮಕ್ಕಳು ಅಷ್ಟೇ ಇದ್ದಿದ್ದು. ಸೊ ಹಾಗಾಗಿ ನನಗೆ ಟೀ ಕುಡಿಬೇಕು ಅನಿಸಿತ್ತು. ಸೊ ಹಾಗಾಗಿ ಟೀ ಕುಡಿತಾ ಇದ್ದೆ. ಅದಾದಮೇಲೆ ಇನ್ನೇನಿಲ್ಲ, ಆ್ಯಸ್ ಯೂಶ್ವಲ್ ಮಕ್ಕಳನ್ನು ಓದಿಸೋದಾಗಿರ್ಬೋದು, ಅದು ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮೇಲೆ ಮೇಲೆ ಮಾಡಿಕೊಂಡೆ ಅಷ್ಟೇ. ಡೀಪಾಗಿ ಆಗಕ್ಕಾಗಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಅಲ್ವಾ, ಬೆಳಿಗ್ಗೆಯಿಂದ ಮಧ್ಯಾಹ್ನ ನಾನು ಆಫೀಸ್ಗೆ ಹೋಗಿರ್ತೀನಿ ಮಗಳು ಕರ್ಕೊಂಡು ಅಂತ. ಸೊ ಅಲ್ಲಿಂದ ಬಂದು ಇದೆಲ್ಲ ಮಾಡಿದ್ದಾಯಿತು ನಾನು. ಸ್ವಲ್ಪ ಕಷ್ಟನೇ, ಇವಾಗ ಪ್ರೆಷರ್ ಜಾಸ್ತಿ ಆಗ್ತಾಯಿದೆ, ಮಕ್ಕಳು ಎಜುಕೇಷನ್ನು, ಮನೆ ಕೆಲಸ ಪ್ರತಿಯೊಂದನ್ನು ಕೂಡ. ಸೊ ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ನಾನು ವ್ಲಾಗ್ನ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಕೂಡ ನಾನು ಹಾಕುವಂತಹ ವ್ಲಾಗ್ಗಳಾಗಿರ್ಬೋದು, ಮನಿ ಸೇವಿಂಗ್ ಟಿಪ್ಸ್ ಆಗಿರ್ಬೋದು ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನಿಮಗೆ ಯಾವ ರೀತಿಯಾದಂತಹ ಕಂಟೆಂಟ್ ಬೇಕು, ಟಿಪ್ಸ್ ಬೇಕು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಇನ್ನೊಂದು ಚಾನಲ್ ರಿಷಿರಾ ಕನ್ನಡ ವ್ಲಾಗ್ಸ್ ಅನ್ನೋದು ರಿಷಿರಾ ಕ್ರಿಯೇಷನ್ ಕನ್ನಡ ಅಂತ ಆಗಿದೆ. ಸೊ ಅದನ್ನ ಕೂಡ ನೋಡಿ. ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಕೂಡ ಆ್ಯಕ್ಟಿವ್ ಆಗಿದ್ದೀನಿ. ಸೊ ಹಾಗೆ ಮಕ್ಕಳದು ಒಂದು ರಿಷಿ ಲಕ್ಷ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದನ್ನ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಕೀಪ್ ಸಪೋರ್ಟಿಂಗ್ ಕನ್ನಡ ಯೂಟ್ಯೂಬರ್ಸ್ ಅಂತ ಹೇಳ್ತಾ, ಅದರಲ್ಲೂ ಈಗ ಬೆಳೀತಾ ಇರೋ ಒಂದು ಕನ್ನಡ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.